ನಮಸ್ಕಾರ ಕರ್ನಾಟಕ, ನನ್ನ ಹೆಸರು Prakash Jaigram ಅಂತ. ನಮ್ಮ ಮನೆ ತಾನೇ ಪುರಿ ಜಗನ್ನಾಥ ಹೋಗಿ ಬಂದಿದ್ದೆ. ಅಲ್ಲಿ ಪುರಿ ಜಗನ್ನಾಥ ಅಂತಂದರೆ ಕಲಬುರಗಿಯಿಂದ ಅಥವಾ ಹೈದ್ರಾಬಾದಿಂದ, ಕಲಬುರಗಿಯಿಂದ ಆದರೆ ಒಂದು 1300 ಕಿಲೋಮೀಟ್ರ್ ಆಗುತ್ತೆ, ಹೈದ್ರಾಬಾದಿಂದ ಆದರೆ 1060 ಕಿಲೋಮೀಟ್ರ್ ಆಗುತ್ತೆ. ನಮಗೆ ನೇರವಾಗಿ ಕಲಬುರಗಿಯಿಂದ ಪುರಿ ಜಗನ್ನಾಥ ಹೋಗಬೇಕಾದ್ರೆ ಇಲ್ಲಿ ಕೊನಾರ್ಕ್ ಎಕ್ಸ್ಪ್ರೆಸ್ ಅಂತ ಒಂದಿರುತ್ತೆ, ಅಥವಾ ಪುಣೆ ಎಕ್ಸ್ಪ್ರೆಸ್ ಅಂತ ಎರಡು ಟ್ರೈನ್ ಇರ್ತವೆ. ಪುಣೆ ಎಕ್ಸ್ಪ್ರೆಸ್ಸು ಅದು ವೀಕ್ಲಿ ಒನ್ ಟೈಮ್ ಇರುತ್ತೆ. Konark express normally every day night 11 o'clock, 10:45 ಹಂಗಿರುತ್ತೆ. ನಾವು ನೋಡ್ತಾ ಇದ್ದೀವಿ ಫ್ರೆಂಡ್ಸ್, ಇಲ್ಲಿ ಪುರಿ ಜಗನ್ನಾಥ ಅಂತಕ್ಕಂಥದ್ದು ಇದು ಅಲ್ಲಿ ಮೇಲ್ಗಡೆ ಕಾಣಿಸ್ತಕ್ಕಂಥ ಏನು ಫ್ಲಾಗ್ ಇದೆಯಲ್ಲ, ಅದು ಗಾಳಿಯ ಅಪೋಸಿಟ್ ಡೈರೆಕ್ಷನಲ್ಲಿ ಇದಾಗುತ್ತೆ. ಇಲ್ಲಿ ಇಷ್ಟೆಲ್ಲ ವಿಶಾಲವಾಗಿರ್ತಕ್ಕಂಥ ಪ್ಲೇಸ್ ಇದೆ. ಇಲ್ಲಿ ಯಾವಾಗಲೂ ಜುಲೈ ತಿಂಗಳಲ್ಲಿ ಈ ಪುರಿ ಜಗನ್ನಾಥ ದೊಡ್ಡ ರಥೋತ್ಸವ ಆಗುತ್ತೆ. ಇಲ್ಲಿ ಬರೋಬ್ಬರಿ ಒಂದು ಜನಸಂಖ್ಯೆ ಅಂತಕ್ಕಂಥದ್ದು 70ರಿಂದ 1 ಲಕ್ಷ, ಅಂದರೆ 70 ಲಕ್ಷದಿಂದ 1 ಕೋಟಿ 25 ಲಕ್ಷ ಜನ ಕೂಡ್ತಾರೆ ಅಂತಕ್ಕಂಥ ಒಂದು ಇತಿಹಾಸ ಇದೆ. ಇದು 8ನೇ ಶತಮಾನದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಒಂದು ದೇವಸ್ಥಾನ. ಇಲ್ಲಿಗೆ ನಮ್ಮ ಕರ್ನಾಟಕದಾಗಿರ್ತಕ್ಕಂಥ ಶಂಕರಾಚಾರ್ಯರು ಸಹ ಇಲ್ಲಿ ವಿಸಿಟ್ ಮಾಡ್ತಾರೆ. ಅದಾದಮೇಲೆ 12ನೇ ಶತಮಾನದಲ್ಲಿ ಗಂಗರಾಜ ಅಂತಕ್ಕಂಥವ್ರು ಅವ್ರು ಏನು ಮಾಡ್ತಾರೆ ಅಂದರೆ ರೀಬಿಲ್ಟ್ ಮಾಡ್ತಾರೆ. ಇದು ಸಹ ಮೊಘಲರಿಗೆ ಮತ್ತು ಈ ಪಾರ್ಷಿಯನ್ ಏನಿರ್ತಾರಲ್ಲ, ಬೇರೆ ದೇಶದಿಂದ ಬಂದಿರತಕ್ಕಂಥವ್ರು, ಮೊಹಮ್ಮದ್ ತುಘಲಕ್ ಅಂತಕ್ಕಂಥವ್ರು, ಅವರು ಸಹ ಇಲ್ಲಿ ಯುದ್ಧ ಮಾಡ್ತಕ್ಕಂಥ ಇದೆ. ಬಟ್ ಆದರೆ ಇದು ತೀರಾ ಪೂರ್ವಕ್ಕೆ ಇರುವುದ್ರ ಮುಖಾಂತರ ಇಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಈ ಔರಂಗಜೇಬರಾಗಿರ್ಬೋದು, ಆಮೇಲೆ ಸುಲ್ತಾನರಾಗಿರ್ಬೋದು ರೀಚ್ ಆಗೋಕ್ಕಾಗಿಲ್ಲ. ಇಲ್ಲಾಂದರೆ ಈ ಟೆಂಪಲ್ ಸಹ ಧ್ವಂಸ ಮಾಡ್ತಕ್ಕಂಥ ಕೃತ್ಯವನ್ನು ಮಾಡ್ತಾ ಇದ್ದರು. ನಾವು ನೋಡ್ತೀವಲ್ಲ ಫ್ರೆಂಡ್ಸ್, ಇಲ್ಲಿ ಈ ಒಂದು ದೇವಸ್ಥಾನದಲ್ಲಿ ಶ್ರೀಕೃಷ್ಣ ಮತ್ತು ಸುಭದ್ರ ಆಮೇಲೆ ಬಲಭದ್ರ ಅಂತಕ್ಕಂಥದ್ದು ಮೂವರು ಇದ್ದಾರೆ. ಇಬ್ಬರು ಬ್ರದರ್ಸ್ ಆ್ಯಂಡ್ ಸುಭದ್ರ ಅಂತಕ್ಕಂಥ. ಈ ಕಟ್ಟಿಗೆ ನೋಡ್ತಾ ಇದೀವಲ್ಲ, ಇದು ಜುಲೈನಲ್ಲಿ ರಥೋತ್ಸವ ಮಾಡ್ತಾರೆ. ಮೂರು ತೇರುಗಳನ್ನು ಎಳಿತಕ್ಕಂಥದ್ದು. ಮೂರು ರಥಗಳಿಗೆ ಈಗ ಇನ್ನೇನು ಈ ಏಪ್ರಿಲ್ ಯುಗಾದಿ ಆದಮೇಲೆ ಇದನ್ನು ತೇರನ್ನು ರೆಡಿ ಮಾಡೋಕ್ಕಾಗುತ್ತೆ. ಇದು ಸ್ಪಾಟ್ನಲ್ಲಿ ಯಾವ ವರ್ಷದಲ್ಲಿ ರಥ ಕಾರ್ಯಕ್ರಮ ಮಾಡ್ತಾರೋ ಜುಲೈ ತಿಂಗಳಲ್ಲಿ, ಅಂದರೆ ಈಗ ಒಂದು 3 ಮಂತ್ಸ್ನಲ್ಲಿ ಅದನ್ನು ಪ್ರಿಪೇರ್ ಮಾಡ್ತಾರೆ. ಅದಾದಮೇಲೆ ಮತ್ತೆ ಅದನ್ನು ಡೆಮೊಲೇಷನ್ ಮಾಡ್ತಾರೆ. ಪ್ರತಿ ವರ್ಷ ಆ ಒಂದು ರಥಗೆ ಬಳಕೆ ಮಾಡ್ತಕ್ಕಂಥ ಕಟ್ಟಿಗೆಗಳಿವು. ಪ್ರತಿ ವರ್ಷವೂ ಸಹ ಬೈ ಹ್ಯಾಂಡ್ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಇದೆ. ಇಲ್ಲಿ ನಾವು ನೋಡ್ತೀವಲ್ಲ, ಟೋಟಲಿ 6 to 7 ಕಿಲೋಮೀಟರಷ್ಟು ವೈಡ್ ಪ್ರದೇಶ ಇದೆ. ಈ ಉದ್ದನೇ ರೋಡ್ ಇದೆಯಲ್ಲ, ಈ 6-7 ಕಿಲೋಮೀಟರ್ ರಥಗಳು ಆಗ್ತಾ ಇರ್ತದೆ, ಆ ಒಂದು ತೇರು ಎಳಿತಾ ಇರ್ತಾರೆ. ಅದಾದ ದರ್ಶನ ಆದಮೇಲೆ ನಾವು ಅಲ್ಲಿ ಒಂದು ಬೀಚ್ ಬರುತ್ತೆ ಮುಂದ್ಗಡೆ, ಅಂದರೆ ಸಿಟಿ ರೋಡ್ ಅಂತೇಳಿ ಬರುತ್ತೆ.
ಇಲ್ಲಿ ಪುರಿ ಬೀಚ್ ಅಂತಕ್ಕಂಥದ್ದು ಅಥವಾ ಸಿ ಬೀಚ್ ಅಂತಕ್ಕಂಥದ್ದು ಇದೆ. ಇಲ್ಲಿ ವಿಶೇಷವಾಗಿ ಸಿ ಬೀಚ್ ಅಂದರೆ ಇಲ್ಲಿ ಸ್ವರ್ಗಧಾಮ ಅಂತಕ್ಕಂಥ ಬೀಚ್ಗೆ ಹೋಗ್ಬೇಕು ನೀವು. ಸ್ವರ್ಗಧಾಮಕ್ಕೆ ಅಂದರೆ ಟೆಂಪಲ್ನಿಂದ ನೀವು ಸ್ವರ್ಗಧಾಮ ಬೀಚ್ಗೆ ಹೋಗ್ಬೇಕಂದ್ರೆ ಅಲ್ಲಿ ಬಸ್ ಇರ್ತವೆ, ಬಸ್, ಟೆಂಪಲ್ ಬಸ್ ಇದ್ದಾವೆ. 24 ರೂಪಾಯಿ ಟಿಕೆಟು. ಇಲ್ಲಿ ನೈಟು 12 ಓ ಕ್ಲಾಕ್ವರೆಗೂ ಸಹ ಇಲ್ಲಿ ನಾವು ನೋಡ್ಬೋದು. ಬೇರೆ ವಿಚಿತ್ರ ಡಿಫ್ರೆಂಟ್ ಆಗಿರ್ತಕ್ಕಂಥ ಫುಡ್ ಇರ್ತದೆ ಇಲ್ಲಿ. ಆಮೇಲೆ ನೀವು ಅಲ್ಲಿ ಪುರಿ ಜಗನ್ನಾಥದಲ್ಲಿ ದರ್ಶನ ಮಾಡಬೇಕಾದ್ರೆ ಅಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಈ ನಾವೇನು ದೇವಸ್ಥಾನದಲ್ಲಿ ಸಾಮಾನು ತೊಗೋತೀವಲ್ಲ, ಬೇರೆ ಬೇರೆ ವಸ್ತುಗಳು ಖರೀದಿ ಮಾಡ್ತೀವಲ್ಲ, ಅಲ್ಲಿ ಖರೀದಿ ಮಾಡ್ಬೋದು. ಈ ಬೀಚ್ ಹತ್ರ ಬಂದು ಖರೀದಿ ಮಾಡಬೇಕು. ಅಂದರೆ ಇಲ್ಲಿ ಕೆಲವೊಂದು ಪ್ರೈಸ್ ಡಿಸ್ಕೌಂಟು, ಇಲ್ಲಾಂದರೆ ನಿಮಗೆ ಒಂದು ಲೆವೆಲ್ ಆಗಿರ್ತಕ್ಕಂಥ ಪ್ರೈಸಲ್ಲಿ ಸಿಗ್ತವೆ. ಇಲ್ಲಿ ಭಾಳಷ್ಟು ತಿಂಡಿ, ಅಂದರೆ ಊಟ ಮಾಡೋಕ್ಕೆ ಎಲ್ಲ ವ್ಯವಸ್ಥೆ ಇರತಕ್ಕಂಥದ್ದು. ನಾವು ಟೆಂಪಲ್ ಒಳಗಡೆ ಅಲ್ಲಿ ಏನು ವಿಶೇಷ ಐತೆ ಟೆಂಪಲ್ದಾಗ ಅಂತಂದರೆ, ಈಗ ಒಂದು ನಾವು ಅಡುಗೆ ಮಾಡಬೇಕಂದ್ರೆ ಅದರಲ್ಲಿ ಆ ಸ್ಟವ್ ಮೇಲೆ ಇಟ್ಕೊಂಡು ನಾವೇನು ಅಡುಗೆ ಮಾಡ್ತೀವಲ್ಲ, ಅದರಲ್ಲಿ ಉಪ್ಪು ಖಾರ ಎಲ್ಲ ಹಾಕ್ಬಿಡ್ತೀವಿ. ಆಮೇಲೆ ತೆರೆದು ನೋಡ್ತೀವಿ, ಆಮೇಲೆ ಅದನ್ನು ಶಾಂಪಲ್ ನೋಡ್ತೀವಿ, ಅನ್ನ ಆಗಿದೆ ಇಲ್ಲ ಅಂತೇಳಿ. ಬಟ್ ಪುರಿ ಜಗನ್ನಾಥ ಟೆಂಪಲಲ್ಲಿ ಆ ರೀತಿ ಇರೋದಿಲ್ಲ ಪ್ರಸಾದ. ಅಲ್ಲಿ 9 ಕೊಡಗಳು ಒಂದರ ಮೇಲೆ ಒಂದು ಇಡ್ತಾರೆ, ಗಡಿಗೆ ಅಂತೀವಲ್ಲ, ಅದನ್ನು ಇಟ್ಬಿಟ್ಟು ಫಸ್ಟು ಮ್ಯಾಲಿಂದ ಅನ್ನ ಕುದೀತದೆ, ಸೆಕೆಂಡ್ ಆಮೇಲೆ ಅವ್ರು ಯಾರೂ ಚೆಕ್ ಮಾಡೋದಿಲ್ಲ, ಅದರಲ್ಲಿ ಉಪ್ಪು ಖಾರ ಎಷ್ಟಾಗಿರ್ತಾರೆ ಟೋಟಲ್ ಹಾಕಿರ್ತಾರೆ, ಯಾರೂ ಸಹ ಅದನ್ನು ಇದು ಮಾಡೋದಿಲ್ಲ. ಅದಕ್ಕೆ ನಾವು ನೀತಿ ಅಂತ ಕರಿತಾರೆ ಅಲ್ಲಿ. ಇಲ್ಲಿ ಪುರಿ ಜಗನ್ನಾಥ ನಾವು ಬೀಚ್ ನೋಡ್ಕೊಂಡಾದ್ಮೇಲೆ ರೈಲ್ವೆ ಸ್ಟೇಷನ್ಗೆ ಬರ್ತೀವಲ್ಲ, ರೈಲ್ವೆ ಸ್ಟೇಷನ್ ಒಳಗಡೆ ನೋಡ್ತೀವಿ. ಇಲ್ಲಿ ಅಂಡರ್ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಬಟ್ ಅಲ್ಟಿಮೇಟ್ ಇದೆ ಅಷ್ಟೇ ಈ ಒಂದು ರೈಲ್ವೆ ಸ್ಟೇಷನ್ ಅಂತಕ್ಕಂಥದ್ದು. ಇಲ್ಲಿ ATM ಇದ್ದಾವೆ, 4-5 ATMಗಳಿದ್ದಾವೆ. ನೀವು ಒಂದು ವೇಳೆ ನೈಟ್ ಹೋದರೆ ಅಲ್ಲಿಗೆ ಮಲ್ಕೊಳ್ಳೋಕೆ ವ್ಯವಸ್ಥೆ ಇರುತ್ತೆ. ನೀವು ಗುಲ್ಬರ್ಗದಿಂದ ಹೈದ್ರಾಬಾದ್ಗೆ ಹೋಗ್ಬೇಕು, ಟಿಕೆಟ್ ಸಿಗಲಿಲ್ಲ ಗುಲ್ಬರ್ಗದಿಂದ ಅಂದರೆ ಹೈದ್ರಾಬಾದ್ಗೆ ಹೋಗಿ ಅಲ್ಲಿಂದ ವಿಶಾಖ ಎಕ್ಸ್ಪ್ರೆಸ್ ಐತೆ, ಫಲಕ್ನಾಮ ಎಕ್ಸ್ಪ್ರೆಸ್ ಐತೆ, ಭಾಳಷ್ಟು ಟ್ರೈನ್ ಇದ್ದಾವೆ. 1 ಅವರ್ಗೆ ಒಂದು ಟ್ರೈನ್ ಐತೆ. ಎಲ್ಲಿ ಅಂದರೆ ಖುರ್ದಾ ಇಳ್ಕೋಬೇಕು ನೀವು. <clears throat> ಪುರಿಗೆ ನೇರವಾಗಿ ಟ್ರೈನ್ ಇಲ್ಲ, ಖುರ್ದಾ ಜಂಕ್ಷನ್ಗೆ ಇಳ್ಕೋಬೇಕು. ಅದು ಬಿಫೋರು ಭುವನೇಶ್ವರ್ಕ್ಕಿಂತ ನೆಕ್ಸ್ಟ್ ಸ್ಟೇಜ್ ಬರ್ತದೆ. ಈಗ ಗುಲ್ಬರ್ಗ ಬರಬೇಕಂದ್ರೆ ವಾಡಿ ಯಾವ ರೀತಿ ಬರುತ್ತೆ, ಅಲ್ಲಿ ವಾಡಿ ಹತ್ರ ಜಂಕ್ಷನ್ ಐತಲ್ಲ, ಖುರ್ದಾ ಜಂಕ್ಷನ್ ಮೇಲೆ ಇಳ್ಕೊಂಡು ಅಲ್ಲಿ ಇಳ್ಕೊಂಡ್ರೆ ನಿಮಗೆ 10ರಿಂದ 15 ನಿಮಿಷಕ್ಕೆ ಒಂದು ಟ್ರೈನ್, ಸಿಕ್ಕಾಪಟ್ಟೆ ಟ್ರೈನ್ ಇದ್ದಾವೆ. ಅಲ್ಲಿಂದ ಒಂದು 45 ಮಿನಿಟ್ಸ್ ನಿಮಗೆ ಪುರಿ ಸ್ಟೇಷನ್ಗೆ ಹೋಗ್ಬೇಕಂತಕ್ಕಂಥದ್ದು. 45 ಮಿನಿಟ್ಸ್ ಆದಮೇಲೆ ನೀವು ಅಲ್ಲಿ ರೀಚ್ ಆಗ್ತೀವಿ. ಹೊರಗಡೆ ಬಂದರೆ ಅಟೋಸ್ ಇರ್ತವೆ, ಅವ್ರು ಕೇಳ್ತಾರೆ ನಿಮಗೆ ಯಾವ್ದು ರೂಮ್ ಬೇಕು ಹಂಗೆ ಹಿಂಗೆ ಅಂತೇಳಿ. ನೀವು ಸಿಂಗಲ್ ಆಗಿದ್ದರೆ, ಸೋಲೋ ಟ್ರೇಡರ್ಸ್ ಆಗಿದ್ದರೆ ಆರಾಮ್ ಇದೇ ಸ್ಟೇಷನಲ್ಲಿ ಮಲ್ಕೋಬೇಕು. ಹೊರಗಡೆ ಬಂದಲ್ಲಿ ಒಂದು ಸ್ನಾನ ಮಾಡೋಕ್ಕೆ ವ್ಯವಸ್ಥೆ ಇದೆ, 20 ರೂಪಾಯಿ ಕೊಟ್ಟು ಸ್ನಾನ ಮಾಡ್ಬೋದು, ನೇರವಾಗಿ ದರ್ಶನ ಮಾಡ್ಕೋಬೋದು. ಆಮೇಲೆ ಮತ್ತೆ ರಿಟರ್ನ್ ನೀವು ವಿತಿನ್ ಅಲ್ಲಿ ದರ್ಶನಕ್ಕೆ ಒಂದು ಇದು ಡೆಡ್ ಎಂಡು, ಇದು ಪೂರ್ವಕ್ಕೆ ಕೊನೆಯ ರೈಲ್ವೆ ಸ್ಟೇಷನ್ ಇದು. ಹಾಗಾಗಿ ಎಲ್ಲ ಟ್ರೈನ್ ಬಂದು ಇಲ್ಲಿ ಸ್ಟಾಪ್ ಆಗಿ ಮತ್ತೆ ಇಲ್ಲಿಂದ ಮತ್ತೆ ಮುಂದಕ್ಕೆ ಹೋಗ್ಬಿಡ್ತವೆ, ಮತ್ತೆ ರಿಪೀಟ್ ಬೈಪಾಸ್ ಇಲ್ಲ ಅಲ್ಲಿ. ಅಲ್ಲಿಗೆ ಬಂದು ಸ್ಟಾಪ್ ಆಗಬೇಕು, ಮತ್ತು ಅಲ್ಲಿಂದೇ ಮತ್ತೆ ಯಾವ ರೀತಿ ಬಂದಿರ್ತಾರೆ ಅದೇ ರೀತಿ ವಾಪಸ್ ಹೋಗ್ತಕ್ಕಂಥದ್ದು. ಭುವನೇಶ್ವರ ಇಲ್ಲಿಂದ ಒಂದು ಎಷ್ಟಾಗ್ತದೆ ಅಂದರೆ ಒಂದು 70 ಕಿಲೋಮೀಟ್ರ್ ಆಗುತ್ತೆ, ಖುರ್ದಾ 40 ಕಿಲೋಮೀಟ್ರ್ ಆಗುತ್ತೆ, 38 ಕಿಲೋಮೀಟ್ರ್ ಆಗುತ್ತೆ. ಇದು 24x7 railway station ಆನೇ ಇರುತ್ತೆ. ಭಾಳಷ್ಟು ಟ್ರೈನ್ ಬರ್ತಾ ಇದ್ದಾವೆ. ನೀವು ಯಾವ ಟ್ರೈನ್ಗೆ ಹೋಗ್ಬೇಕು, ಎಲ್ಲ ಖುರ್ದಾಗೆ ಹೋಗ್ಬೇಕಂದ್ರೆ ಖುರ್ದಾಲಿಂದ ಒಂದು 10 ನಿಮಿಷ ಒಂದು ಟ್ರೈನ್, 10 ನಿಮಿಷ ಒಂದು ಇಂಟರ್ಸಿಟಿ ಇದಾವೆ, ಭಾಳಷ್ಟು ಇಂಟರ್ಸಿಟಿ ಇದ್ದಾವೆ, ಪ್ಯಾಸೆಂಜರ್ ಇದ್ದಾವೆ. ಸೊ <clears throat> ಇಲ್ಲಿ ನೀವು ಸ್ಟೇಷನ್ಗೆ ಬಂದಮೇಲೆ ಎಷ್ಟು ಒಂದು ನಾವು ಚೇರ್ ಕಾರ್ ಅಂತಕ್ಕಂಥದ್ದು ಇದ್ದಾವೆ, ಅಲ್ಲಿ ಎಲ್ಲ 45 ರೂಪಾಯಿ ಕೊಟ್ಟರೆ ಟಿಕೆಟ್ ಬಂದುಬಿಡುತ್ತೆ. ಅಲ್ಲಿಂದ ನೀವು ಕುರ್ದಾ ಬರಬೇಕು. ಕುರ್ದಾ ಬಂದಮೇಲೆ ಪುರಿಯಲ್ಲಿ ಏನು ವಿಶೇಷ ಐತೆ ಅಂತಂದರೆ ಅಲ್ಲಿರ್ತಕ್ಕಂಥ ಸ್ವೀಟ್ಸ್ ಏನಿದಾವಲ್ಲ ಅದು ಸ್ಪೆಷಲಿ. ಆಮೇಲೆ ನೀವು ದರ್ಶನ ಮಾಡ್ಕೊಂಡ್ಮೇಲೆ ಕಂಪಲ್ಸರಿ ಭೋಗ ಅಂತಕ್ಕಂಥದ್ದು ಇರುತ್ತೆ. ಭೋಗ ಅಂದರೆ ಅದೇ ನೀತಿ ಅಂತೀವಲ್ಲ, ಊಟ ಮಾಡ್ತಕ್ಕಂಥದ್ದು ಪ್ರಸಾದ. ಅದು ನಿಮಗೆ ನೀವು ಒಂದು 10 ಜನ ಹೋಗಿದ್ರಂದರೆ ಒಂದು ಫ್ಯಾಮಿಲಿ ಪ್ಯಾಕ್ ತೊಗೋಬೇಕು ಒಳಗಡೆ. ಅಂದರೆ ಗಡಿಗೆಯಲ್ಲೇ ಕೊಟ್ಬಿಡ್ತಾರೆ, ಅನ್ನ, ಸಾಂಬಾರು, ಮೊಸರು ಎಲ್ಲ ಅದರಲ್ಲೇ ಇರುತ್ತೆ. ಬಟ್ ನೀವು ಸಿಂಗಲಾಗಿ ಹೋಗಿದ್ರೆ 100 ರೂಪಾಯಿ ಕೊಟ್ಟರೆ ಎಲ್ಲ ಮಿಕ್ಸ್ ಮಾಡಿ ಕೊಡ್ತಾರೆ ಅದರಲ್ಲೇ ಇರ್ತಕ್ಕಂಥದ್ದು. ಈ ಪುರಿ ಜಂಕ್ಷನ್ ಅದು ಪ್ರಸಾದ ಸೇವನೆ ಮಾಡೋದ್ರ ಮುಖಾಂತರ ಏನಾಗುತ್ತೆ ಅಂತಂದರೆ ಅದು ಒಂದು ರೀತಿ ಇರುತ್ತೆ. ನಾವು ಕೋಸ್ಟಲ್ ಲೈನ್ ಹೋಗ್ತೀವಲ್ಲ, ಇಲ್ಲಿ ನಾವು ವಿಶಾಖಪಟ್ಟಣದಿಂದ ಪುರಿ ಜಗನ್ನಾಥಿಗೆ ಹೋಗ್ಬೇಕಾದ್ರೆ ಇದೇ ರೀತಿ ಕೋಸ್ಟಲ್ ಲೈನ್ ಇರುತ್ತೆ. ಅಂದರೆ ಇಲ್ಲಿ ಚಿಲ್ಕಾ ಲೇಕ್ ಇದು, ಅಂದರೆ ಪೂರ ಸಮುದ್ರ ತೀರದಲ್ಲೇ ಹೋಗ್ತಕ್ಕಂಥ ಟ್ರೈನ್ ಇದೆ. ನೀವು ನೋಡ್ಕೊಂಡು ಹೋಗಿ ಡೇದಾಗ ಹೋದರೆ ಇಲ್ಲಿ ವಿಶಾಖಪಟ್ಟಣದಲ್ಲಿ ನೀವು ಮಾರ್ನಿಂಗ್ 10 ಓ ಕ್ಲಾಕ್ ಹಂಗಿದ್ರೆ ಅಲ್ಲಿ ಈವ್ನಿಂಗ್ 5 ಓ ಕ್ಲಾಕ್ ರೀಚ್ ಆಗುತ್ತೆ. ಸೊ ಅಲ್ಲಿ ಇದನ್ನು ಕೋಸ್ಟಲ್ ಏರಿಯಾದಲ್ಲಿ ಫುಲ್ಲು ನೋಡ್ಕೊಂಡು ಹೋಗ್ಬಿಡ್ತಾರೆ. ಇಲ್ಲಿ ಎಲ್ಲ ಉಪ್ಪು ಸಾಗರ, ಇಡೀ ಏಷ್ಯಾ ಖಂಡದಲ್ಲಿ ಅತ್ಯಂತ ಉಪ್ಪು ಪ್ರೊಡಕ್ಷನ್ ಆಗ್ತಕ್ಕಂಥದ್ದು ಇಲ್ಲಿ ಚಿಲ್ಕಾ ಲೇಕ್ನಲ್ಲಿ ಇರ್ತಕ್ಕಂಥದ್ದು. ಇದು ಚಿಲ್ಕಾ ಲೇಕ್ ನಾ ಬಿಫೋರ್ ಏನು 2023ರಲ್ಲಿ ವಿಡಿಯೋ ಮಾಡಿದೆ ನಿಮಗೆ ಚಿಲ್ಕಾ ಲೇಕಲ್ಲಿ ಏನು ಸಿಗ್ತವೆ, ಕೆಲವೊಂದು ಸ್ಟೋನ್ಸ್ ಸಿಗ್ತವೆ. ಆ ಸ್ಟೋನ್ಸು ಇಲ್ಲ ಬೇರೆ ಬ್ರಾಸನ್ಸ್ ಆಗಿರ್ತಕ್ಕಂಥ ಸ್ಟೋನ್ಸ್ ಸಿಗ್ತವೆ. ಈಗ ಟ್ರೈನ್ ನೀವು ಇಲ್ಲಿಗೆ ಹೋಗ್ಬೇಕಾದ್ರೆ ಕಂಪಲ್ಸರಿ ನೀವು AC ಟಿಕೆಟ್ನ ಬುಕ್ ಮಾಡ್ಕೋಬೇಕು. ಯಾಕಂದರೆ.